ಬ್ರಹ್ಮಾಧಿಪತಿ ಬ್ರಹ್ಮಣೋಧಿಪತಿ ಬ್ರಹ್ಮ ಶಿವೋ ಮೇ ಅಸ್ತು ಸದಾಶಿವಂ. ಆವಾಹಿತೋ ಭವ ಸ್ಥಾಪಿತೋ ಭವ ಸನ್ನಿಧೋ ಭವ ಸನ್ನಿರಿದ್ರೋ ಭವ ಅವಕುಟಿತೋ ಭವ ವರದೋ ಭವ ದೇನುಮುದ್ರಾ ಮಹಾಮುದ್ರಾಮೃತಸ್ಯ ತನ್ಮಧ್ಯೆ ರತ್ನಸಿಂಹಾಸನ ಪುಷ್ಪಾಣಿಂ ಸಮರ್ಪಯಾಮಿ. ಧ್ಯಾಯಾಮಿ ಧ್ಯಾನಂ ಧ್ಯಾನಂ ಸಮರ್ಪಯಾಮಿ. ಆವಾಹಯಾಮಿ ಆಸಂ ಸಮರ್ಪಯಾಮಿ. ಪಾದಯೋಃ ಪಾದಿಪಾದಂ ಸಮರ್ಪಯಾಮಿ. ಹಸ್ತಯೋಃ ಅರ್ಘ್ಯರ್ಘ್ಯಂ ಸಮರ್ಪಯಾಮಿ. ಮುಖಾಂಬುಜೆ ಆಚಮಾನಂ ಸಮರ್ಪಯಾಮಿ. ಆಪೋಷಮಂತ್ರೇಣ ಶುದ್ಧೋದಕೇನ ಸ್ನಾನಂ ಸಮರ್ಪಯಾಮಿ. ಓಂ ಆಪ್ಯಾಯುಸ ಸಮೇತ ದೇವಿಸುತಸ್ಸೋಮೃಷ್ಟಿಯಂ ಭವಾಭಾಜ ಸಂಗತೆ. ಓಂ ಆಪ್ಯಾಯುಸುತ ಸಮೇತ ದೇವಿಸುತಸ್ಸೋಮೃಷ್ಟಿಯಂ ಭವಾಭಾಜ ಸಂಗತೆ. ಓಂ ಆಪ್ಯಾಯುಸುತ ಸಮೇತ ದೇವಿಸುತಸ್ಸೋಮೃಷ್ಟಿಯಂ ಭವಾಭಾಜ ಸಂಗತೆ. ಶ್ರೀ ಮಲ್ಲಿಕಾರ್ಜುನೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಕ್ಷೀರೇಣ ಸ್ನಾನಾಭಿಷೇಕಾಂ ಸಮರ್ಪಯಾಮಿ. ಈಶಾನ ಸರ್ವವಿದ್ಯಾನಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣೋಧಿಪತಿ ಬ್ರಹ್ಮ ಶಿವೋ ಮೇ ಸದಾಶಿವಂ. ಈಶಾನ ಮಂತ್ರೇಣ ಶುದ್ಧೋದಕೇನ ಸ್ನಾನಂ ಸಮರ್ಪಯಾಮಿ. ಓಂ ದಧಿಕ್ರಾವಣ್ಯೋಕಾಶಂ ಜಿಷ್ಣರುಷ್ಯವಾಜಿನಃ ಸುರಭಿನಮುಖಾಕ ಆಯೋಗಂ ಸಿತ ಸ್ನಾನಂ ಸಮರ್ಪಯಾಮಿ. ಮೂಲಮಂತ್ರೇಣ ಶುದ್ಧೋದಕೇನ ಸ್ನಾನಂ ಸಮರ್ಪಯಾಮಿ. ನಮಃ ಸಂಭವೇ ಚ ಮಯೋ ಭವೇ ಚ ನಮಃ ಶಿವಾಯ ಚ ಶಿವತರಾಯ ಚ ಮಂಗಳ ಉತ್ತರ ನೀರಾಜನಂ ದರ್ಶಯಾಮಿ.
ಸದ್ಯ ಈಗ ಪೂಜೆ ಸಿಕ್ಕದಲ್ಲ ಇವ್ರಿಗೆ.
ಬನ್ನಿ ಮತ್ತೆ. ಈಗಾಗಲೇ ಶ್ರೀ ಮುಡುಕುತೊರೆ ಮಲ್ಲಿಕಾರ್ಜುನ ಸ್ವಾಮಿಯವರ ಮತ್ತು ಭ್ರಮರಾಂಬ ತಾಯಿಯವರ ದರ್ಶನವನ್ನು ಸಮರ್ಪಣೆ ಮಾಡುತ್ತಾ, ಸೊ ಇಲ್ಲೆಲ್ಲೋ ಇಲ್ಲಿ ಜೀರ್ಣೋದ್ಧಾರಕ್ಕೆ ಇಲ್ಲಿ ಒಂದು ಕ್ಯೂ ಆರ್ ಕೋಡು ಮತ್ತು ಅಕೌಂಟ್ ನಂಬರ್ನ ಅಳವಡಿಸಿದಾರಂತೆ. ಇದ ಶ್ರೀ ಮಲ್ಲಿಕಾರ್ಜುನ ಟೆಂಪಲು ಈ ಉಂಡಿ ನೋಡಿ, ಇದೆ ಅನ್ಸುತ್ತೆ ಬಹುಶಃ, ತಾವು ವೀಕ್ಷಣೆ ಮಾಡ್ಬೋದು. ನೋಡಿ, ಇಲ್ಲೊಂದು ಈ ಉಂಡಿ ಇದೆ. ಸೊ ದಯವಿಟ್ಟು ಈ ತ ಈ ಒಂದು ಜೀರ್ಣೋದ್ಧಾರ ಕಾರ್ಯದ ಒಂದು ವಿಡಿಯೋ ವೀಕ್ಷಣೆಯನ್ನು ಪಡೆದಂತಹ ಭಕ್ತಾದಿಗಳು ಏನು ಇಲ್ಲಿಗೆ ತಮ್ಮ ಒಂದು ಸೇವಾರ್ಥಗಳನ್ನು ಸಲ್ಲಿಸ್ಬೋದು. ತುಂಬ ಜನ ನನ್ನ ಕೇಳ್ತಾರೆ, ಸಾರ್ ಏನಾದರೂ ಇಲ್ಲಿಗೆ ಏನಾದರೂ ಒಂದು ಕೊಡಬೇಕಲ್ಲ ಸರ್ ನಮ್ಮ ಕಡೆಯಿಂದ. ನೋಡಿ ಹಿಂಗಿದೆ, ಅಬ್ಬಬ್ಬಬ್ಬಬ್ಬ ವ್ಯೂ ನೋಡ್ರಿ. ಹಾಂ ಹಾ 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 ಕಣ್ ತುಂಬ್ಕೊಳ್ಳಿ. ಇಲ್ಲಿ ಕೈಲಾಸ ಎಲ್ಲಿದೆ ಅಂದರೆ ನೋಡಿ ಇಲ್ಲೇ ಇದೆ, ನೋಡ್ಕೊಳ್ಳಿ. ಹಾಂ ನೋಡ್ಕೊಳ್ರಿ ನೋಡ್ಕೊಳ್ಳಿ. ಹಾಂ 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 ನೋಡಿ ಮದ ಹೆಂಗಿದೆ. ಹಾಂ
ಹ್ಮ್ ಏನಿದೆ
ಹಾಂ ಹಾಂ
ತಂಬ್ಲೈನ್ ಇದೆ ಕಾಕ.
ನೋಡಿ. ಹಾಂ ಸೊ ತಾವು ವೀಕ್ಷಣೆ ಮಾಡಿರ್ತೀರ ಬಂಧುಗಳೇ, ಇಲ್ಲಿ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಸೊ ಇಲ್ಲಿ ಸ್ವಾಮಿಯವರ ಒಂದು ದೇವಾಲಯ ದಿವ್ಯ ದರ್ಶನವನ್ನು ಸಮರ್ಪಣೆ ಮಾಡುತ್ತಾ ಇಲ್ಲೊಂದು ಈ ಉಂಡಿ ಒಂದು ಕ್ಯೂ ಆರ್ ಕೋಡ್ ಇದೆ. ಸೊ ತೋರ್ಪಡಿಸ್ತೀನಿ, ದಯವಿಟ್ಟು ಕಣ್ ತುಂಬ್ಕೊಳ್ಳಿ.
ಈಗಾಗಲೇ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯವರ ದೇವಸ್ಥಾನದ ಒಂದು ಏನು ಒಂದು ಜೀರ್ಣೋದ್ಧಾರ ಕಾರ್ಯ ನಡೀತಾ ಐತೆ. ಎಲ್ಲೇ ಮತ್ತೆ ಹೇಳಿದ್ರಲ್ಲ ನೋಡಿ, ಇದೆ ಅಲ್ವಾ? ಎಸ್, ನೋಡಿ ಇಲ್ಲಿ ನೋಡಿ, ಇಲ್ಲೊಂದು ಕ್ಯೂ ಆರ್ ಕೋಡ್ ಇದೆ. ಸೊ ಇದರ ಒಂದು ಸ್ಕ್ರೀನ್ ಶಾಟ್ ತಗೊಳ್ಳಿ. ಸೊ ನಿಮ್ಮ ಒಂದು ಸೇವಾರ್ಥಗಳನ್ನು ಸಲ್ಲಿಸ್ಬೋದು. ನೋಡಿ, ನಾನು ವಿಡಿಯೋ ಮೂಲಕನೇ ಈ ಮಾಹಿತಿ ನೀಡ್ತಾ ಇದ್ದೀನಿ. ಸ್ವಲ್ಪ ಹತ್ರಕ್ಕೆ ಎತ್ಕೋತೀನಿ ನೋಡಿ, ಒಂದು ಸ್ಕ್ರೀನ್ ಶಾಟ್ ತಗೊಳ್ಳಿ. ಸೊ ಮಧ್ಯೆ ಏನೋ ಅರ್ಧೋಗ್ಬಿಟ್ಟದೇನಾಗದ ಅಲ್ವಾ? ಓಕೆ, ಇಲ್ಲಿ ಕ್ಯೂ ಆರ್ ಕೋಡ್ ಅಳವಡಿಸಿದ್ದಾರೆ, ಮಧ್ಯೆ ಒಂದು ಸ್ವಲ್ಪ ಅರ್ಧೋಗಿದೆ, ಏನೂ ಆಗಲ್ಲ ಅನ್ಕೊಂತೀನಿ. ಹಾಂ, ಓಕೆ, ಅಲ್ಲೊಂದಿದೆ. ಸೊ ಆ ಒಂದು ಕ್ಯೂ ಆರ್ ಕೋಡನ್ನು ತೋರ್ಪಡಿಸ್ತಾ ಸೊ ಈ ವಿಡಿಯೋನ ಸಮರ್ಪಣೆ ಮಾಡ್ತಾ ಇದ್ದೀನಿ. ಬನ್ನಿ ಮತ್ತೆ, ಬನ್ನಿ ಈ ಕಡೆ ಹೋಗೋಣ, ಹಿಂಗೆ ಹೊರಟೋಗೋಣ ಬನ್ನಿ. ಹ್ಞೂ ಶ್ರೀ ಮುಡುಕುತೊರೆ ಮಲ್ಲಿಕಾರ್ಜುನ ಸ್ವಾಮಿಯವರ ಸನ್ನಿಧಿಯಲ್ಲಿ ಏನೋ ಈ ಒಂದು ಸ್ವಾಮಿಯವರ ದರ್ಶನವನ್ನು ಸಮರ್ಪಣೆ ಮಾಡುತ್ತಾ ಈ ಒಂದು ಉತ್ತಮವಾದ ಉತ್ತಮವಾದ ಭಗವಂತನ ಸನ್ನಿಧಿಯ ವಿಡಿಯೋನ ಎಲ್ಲ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿರ್ತೀನಿ. ಸೊ ಮುಂದಿನ ದಿನಗಳಲ್ಲಿ ನಾವಿಲ್ಲಿ ಅದ್ಭುತವಾದ ಸ್ವಾಮಿಯವರ ದೇವಾಲಯವನ್ನು ಕಾಣಬಹುದು. ಸೊ ಇಲ್ಲಿ ಕ್ಯೂ ಆರ್ ಕೋಡ್ ತಾವು ವೀಕ್ಷಣೆ ಮಾಡಿ ಒಂದು ಕ್ಯೂ ಆರ್ ಕೋಡ್ನ ಸೇವೆಯನ್ನು ಸಲ್ಲಿಸ್ತಕ್ಕಂಥವ್ರು ಸಲ್ಲಿಸಬಹುದು. ಒಂದು ಸ್ಕ್ರೀನ್ ಶಾಟ್ ತಗೊಳ್ಳಿ. ಆ ಭಗವಂತನ ಈ ಒಂದು ಜೀರ್ಣೋದ್ಧಾರ ಕಾರ್ಯಕ್ಕೆ ನಿಮ್ಮ ಕೈಲಾದ ಒಂದು ನೆರವನ್ನು ನೀಡಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಅಂತ್ಯಗೊಳಿಸ್ತಾ ಇದ್ದೀನಿ ಅಂತ್ಯಗೊಳಿಸ್ತಾ ಇದ್ದೀನಿ ನೋಡಿ. ಹಾಗೆ ಏನು ಈ ಒಂದು ಸ್ವಾಮಿಯವರ ಮಲ್ಲಿಕಾರ್ಜುನ ಸ್ವಾಮಿಯವರ ಮುಡುಕುತೊರೆ ಸನ್ನಿಧಿಯಲ್ಲಿ ತಾವು ವೀಕ್ಷಣೆ ಮಾಡ್ಬೋದು. ಸೊ ಇಲ್ಲಿ ಜೀರ್ಣೋದ್ಧಾರ ಕಾರ್ಯ ನಡೀತಾ ಇದೆ. ಇಲ್ಲಿ ಆ ಅಪ್ಪವರ ದರ್ಶನ, ಮಲ್ಲಿಕಾರ್ಜುನ ಸ್ವಾಮಿಯವರ ದರ್ಶನ, ಹಾಗೆ ಭ್ರಮರಾಂಬ ತಾಯಿಯವರ ದರ್ಶನ ಆಗುತ್ತೆ. ಸೊ ಹಾಗೆ ಇಲ್ಲಿ ಪಕ್ಕದಲ್ಲೇ ನಾವು ಮಲೆ ಮಹದೇಶ್ವರರ ದರ್ಶನವನ್ನು ಪಡೆಯಬಹುದು. ಅವರ ಒಂದು ಪಾದದ ಗುರುತನ್ನು ನಾವಿಲ್ಲಿ ದರ್ಶನವಾಗಿ ಪಡೆಯಬಹುದು. ಆಹಾ, ಇಲ್ಲೆಂಥ ವ್ಯೂ ಸಿಗುತ್ತೆ ಅಂದರೆ ನೋಡಿ ನೋಡಿ, ಸೂರ್ಯ ಮುಳುಗುವ ಹೊತ್ತು ಬಹಳ ಅದ್ಭುತವಾಗಿದೆ. ಹಾಂ, ಬಂದೆ ಸರ್, ಬಂದೆ ಸ್ವಾಮಿ, ಬಂದೆ ಬಂದೆ. ಹಾಂ, ನಿರೀಕ್ಷಿಸಿ. ಸೊ ತಾವು ವೀಕ್ಷಣೆ ಮಾಡಿ. ಹಾಂ, ಮಲೆ ಮಹದೇಶ್ವರರ ಗದ್ದುಗೆ ದರ್ಶನ ಇದಾಗಿರ್ತದೆ ಬಂಧುಗಳೇ. ಸೊ ಮಹದೇಶ್ವರರ ಪಾದದ ಗುರುತು ಅಂತ ಇಲ್ಲಿ ಪೂಜೆಯನ್ನು ಸಲ್ಲಿಸ್ತಕ್ಕಂಥ ಅರ್ಚಕರು ಹೇಳ್ತಾ ಇದ್ದಾರೆ. ಹಾಂ, ಮಲೆ ಮಹದೇಶ್ವರರ ಪಾದದ ಗುರುತು ಏನು ಮುಡುಕುತೊರೆ ಸ್ವಾಮಿಯವರ ಸನ್ನಿಧಿಯಲ್ಲಿ ಸಿಗ್ತಾ ಇದೆ. ಮುಡುಕುತೊರೆ ಮಲ್ಲಿಕಾರ್ಜುನ ಸ್ವಾಮಿಯವರ ದಿವ್ಯ ದೇವಾಲಯ ದರ್ಶನ ಇದಾಗಿರ್ತದೆ.